ನಡುವೂರಾಗ ಕಡದರ ಕಡಿಲಿ ತರುತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ಅವರ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ಅವರ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ಅವರ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ಅವರ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಮಸ್ಕಾರ ರೀ ಕುಂತ ಮಂದಿಗೆ. ನನ್ನ ಹೆಸರು ಗೌರೀಶ ಅಂತ. ನಮ್ಮ ಊರ್ ಬಿಟ್ಟು ಈ ಊರಿಗೆ ಬಂದಿನ್ರಿ. ನಾ ಏನ್ ಕಳು ಮಾಡಿಲ್ರಿ, ಕೊಲೆ ಅಂತ ಮೊದ್ಲ ಮಾಡಿಲ್ರಿ. ಅವನೋಣ ಎರಡ್ ತಾಸ ಹತ್ರ ಕೆಲಸ ಹುಡ್ಕ್ಯಾಡಕತ್ತೀನಿ, ಹ್ಞೂ ಕೆಲಸನ ಸಿಗವಲ್ದ್ರಿ. ಈ ಊರಾಗ ಎಲ್ಲಿ ಕೆಲಸ ಸಿಗತೈತೋ ಏನ್ ತಾನು ಅಂತೀನಿ. ಅಲ್ರಿ, ಯಾರ ಬಂದ್ರ ಕೇಳಿದ್ರಿ ಚಂದ. ಊರಾಗ ಒಬ್ಬವ ಗೌಡಪ್ಪದನಂತ, ಅವನ್ ಕಡೆ ನೋಡಿದ್ರ ರೊಕ್ಕ ಜಗ್ಗಿರ್ತೈತಿ. ರೊಕ್ಕ ಇದ್ರ ಇರಲ್ಲಕ್ರಿ ನಮಗ, ಸೊಕ್ಕ ಮಾತ್ರ ಇರಬಾರ್ದು. ಎರಡ್ ತಾಸ ಹತ್ತು ಕೆಲಸನ ಸಿಗವಲ್ದು. ಎಲ್ಲರ ಕೆಲಸ ಹುಡ್ಕ್ಯಾಡ್ಕೋಬೇಕಂದ್ರ ಯಾನು ಕಾನನವಲ್ರ. ಅರೆ ಈ ಕಡೆನ ಯಾವ್ದೋ ಒಂದ್ ಪೀಸ್ ಬರಕತೈತಲ್ಲ, ಬರ್ಲಿ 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 ಬರ್ಲಿ, ಇವ್ರನ್ನ ಕೇಳಿದ್ರ ಆತ. ಬಂತ್ ನೋಡ್ರಿ ನಮ್ ಚಮ್ಮಕ್ ಚಲ್ಲ, ಬರ್ಲಿ ಬರ್ಲಿ ಬರ್ಲಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನಾರತವ ಕೂದಲ.
ಹೌದಾ?
ಬರತೇನಂತ ತೆರೆದಿಟ್ಟಿರ್ತಾನೆ ಅವರ ಮನೆಯ ಬಾಗಿಲ. ಕೆಂಪಾನ ನನ್ನ ಹುಡುಗ ನೆನಪಿಗೆ ಬರ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು ಕ್ಲಿನಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ.
ಏನ್ರದು ಜಾಲಿ ಬಡ್ಡಿ ಐತೆ ಅನ್ನೋ ಸೊಂಟ ಐತಿ ಅದು.
ಏ ಸತಕ ಸೊಂಟ ಐತದ
ಯಾ ನಮ್ಮನಿ ತಿರುಗಿಸ್ ತಿರುಗಿ ಸಿಗುತ್ತಾಳ.
ಹಂಗ ತಿರ್ಗಸ್ತಾನ
ನಮ್ಮ ಊರಾಗ ಗಿರ್ನಿ ಗಿರ್ನಿ ಮಷಿನ್ ಸತಕ್ಕೆ ಈ ನಮ್ಮನಿ ತಿರುಗಂಗಿಲ್ಲಪ್ಪ ಯಪ್ಪ, ಆ ನಮ್ಮನಿ ತಿರುಗ್ತಾವ.
ಅಂದ್ರ ನಾ ಏನ್ ಕಿರ್ನೇನು?
ಅವೇ ನಿಂದ ಅಟ್ಟ ನಾ ನಮ್ದ ಕೇಳ್ತೇನೆ ಒಂದಿಟ್ಟು ಎಬಸ್ತೀನಿ ಕೇಳ ಹಂಗಂದ್ರ.
ಆ ಯಾವ್ದು ಕೇಳ ಹಂಗಂದ್ರ.
ಹಿಂಗ ನುಲಿಬೇಡ ಯವ್ವ, ಅರ್ಧಕ್ಕ ಸಾಯ್ತೀನಿ ನಾನು.
ಈಗ ಹಿಂಗಂದ್ರ ಮುಂದೆ ಹೆಂಗ?
ಮುಂದೆ ಹಂಗ?
ಇದು ಒಂದೇ ದಿನ.
ಹೌದು, ಇವತ್ ನಾ ಹೆಣ್ಣರ ಕಟ್ ಮಾಡಿ ಬಂದಿನಲ್ಲ,
ಹ್ಮ್ ಅದು ನೆನಪಿರ್ಲಿ ನನಗ.
ಅವಾಗ ಅವಾಗ ನೆನಪು ಮಾಡ್ತಿರ್ಬೇಕಂದ್ರ ನಮಗ್ ನೆನಪಾಕತಿ. ನಾನು ಎಬಸ್ತೇನೆ ಕೇಳ ಹಂಗಂದ್ರ.
ನಾ ಅದಕ್ಕಾದ್ರೆ ಯಾಕೆ ಚಿಂತೆ ಮಾಡ್ತಿ?
ಬಾದಾಮಿ ನನ್ನೋರ ನಮ್ಮಲ್ಲಿಲ್ಲ ಹುಡುಗ್ಯಾರ, ಬಾದಾಮಿ ನನ್ನೋರ ನಮ್ಮಲ್ಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊ.
ಕೊಂಡಾಕೆ ವಾದಲಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕೆ ವಾದಳಲ್ಲ ಬಲು ದೂರ. ಬಾದಾಮಿ ನನ್ನೋರ ನಂಬಲಿಲ್ಲ ಹುಡುಗ್ಯಾರ, ಬಾದಾಮಿ ನನ್ನೋರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕೆ ವಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕೆ ವಾದಳಲ್ಲ ಬಲು ದೂರ.
ಆಹಾ, ಈಗ ನಂದೊಂದು ಕೇಳ ದೋಸ್ತ, ಚಾಲೂ ಮಾಡ್ಲೆ?
ಹೇಳ ಯಬಸ್.
ಟ್ವೆಂಟಿ ಟ್ವೆಂಟಿ ಬಿಸಗಿಟ್ಟ ಡೈರಿ ಮಿಲ್ಕ್ ಚಾಕೊಲೇಟ ಕೊಟ್ಟೈನ ಹೂ ಅಂದ್ರ ಆಡಿ ಬಂತ ತಾನಿ ಆಟ ಆಡ್ದ ಮ್ಯಾಲ ಬೇಕಾದ ನೀ ತಿನ್ನ.
ಹೌದಾ?
ಟ್ವೆಂಟಿ ಟ್ವೆಂಟಿ ಬಿಸಗಿಟ್ಟ ಡೈರಿ ಮಿಲ್ಕ್ ಚಾಕೊಲೇಟ ಕೊಟ್ಟೈನ ಹೂ ಅಂದ್ರ ಆಡಿ ಬಂತ ತಾನಿ ಆಟ ಆಡ್ದ ಮ್ಯಾಲ ಬೇಕಾದ ನೀ ತಿನ್ನ.
ಹಂಗ
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಪಡೇನಿ ಫ್ಯಾಷನ್ನ. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೈನ ಟೆನ್ಷನ್ನ. ಊರ ಸುಟ್ಟಾರ ಹಣಮಪ್ಪ ಹೊರಗ ನೋಡಿ ಯಾಕನಾಗತಿ. ಊರ ಸುಟ್ಟಾರ ಹಣಮಪ್ಪ ಹೊರಗ ನೋಡಿ ಯಾಕನಾಗತಿ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ.
ಆಹಾ,
ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ. ಮಾಡಿದ್ದ ಮರತಾಳ ಹೊಳ್ಳಿ ಜಾತ್ರೆಗೆ ಬಂದಾಳ, ಮಾಡಿದ್ದ ಮರತಾಳ ಹೊಳ್ಳಿ ಜಾತ್ರೆಗೆ ಬಂದಾಳ.
ಹೌದಾ? ಯಾರ? ಆಹಾ, ಹೌದ.
ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ.
ಯಾರಿಗ? ನಂದೊಂದು ಟ್ರೆಂಡ್ ಕೇಳಲ್ಲ ಈಗ, ಚಾಲು ಮಾಡ್ಲ?
ಏ ಅಬ್ಬು ಯವ್ವ ನೋಡಾಕ ಬಂದೇನೇನು
ಹೂವಿನ ಬಾಣದಂತೆ
ಯವ್ವ ತಾಯಿ,
ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಚಿತ್ತನು ಅವನೇ. ಹಾ ಹಂಗ ಯಾಕೆ ಹವರದೇನು?
ಏನು ನೀನು ಸೂರ ಪಟ್ಟೆ ಯವ್ವ? ಕ್ಯಾಶೋ ಮಸ್ತರ್ ಹವಾರೇ ನಿಂತಾನ.
ಅದು ನಾನ ಕಂಡು ಹಿಡ್ದೀನಿ.
ಹಾ ಎಲ್ಲಿಗೆ ಹೋತ ಯವ್ವ?
ಹಂಗ ಹಂಗ ಬರ್ಬೇಕದು, ಹಂಗ ಬಂದ್ರೆ ಬರಬ್ಬರಿ ಆಗುದದು.
ಅಲ್ಲಿಗೆ ಐತೇನ್ರಿ?
ಅಲ್ಲಿಗೆ ಐತ್ರಿ ಅದು.
ಬರ್ರಿ ಐತಿ ಬಿಡ್ರಿ.
ಈಗ ನೀವೇನ ಚಾಲು ಮಾಡ್ತೀರ ಇನ್ನೊಂದು ಹುರುಪಿನಾಗ?
ಏನ್ ಸಾಕ್ ಬಿಡ್ರಿ, ಹುರುಪ್ನ್ಯಾಗ ಏನ್ ಗಾವ್ ಆಗೋಲ್ರಿ. ಈಗ ನೆಕ್ಸ್ಟ್ ಐತ್ ನಮ್ದು ಏನಿದ್ರು.
ಮತ್ ಮತ್ ನೆಕ್ಸ್ಟ್.
ಹಾ.